ಇದು ಕಾಳು ಜೀರಿಗೆ ನೋಡೋಕ್ಕೆ ಜೀರಿಗೆ ಥರನೇ ಇರುತ್ತೆ ಸ್ವಲ್ಪ ಉದ್ದ ಇರುತ್ತೆ ಸ್ವಲ್ಪ ಕಪ್ಪು ಜಾಸ್ತಿ ಇರುತ್ತೆ ಇದನ್ನ ಬೇರೆ ಬೇರೆ ರೀತಿಯಲ್ಲಿ ಯೂಸ್ ಮಾಡ್ಬೋದು ಇವಾಗ ಇದರಿಂದ ಒಂದು ಕಷಾಯ ಅಥವಾ ನ್ಯಾಚುರಲ್ ಡ್ರಿಂಕ್ ಹೇಗೆ ಮಾಡೋದು ಅನ್ನೋದನ್ನು ಹೇಳ್ತೀನಿ ಬನ್ನಿ ಫಸ್ಟಿಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಕಾಳು ಜೀರಿಗೆನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ಇದನ್ನ ಈಗ ಸ್ವಲ್ಪ ಹೀಗೆ ಡ್ರೈ ರೋಸ್ಟ್ ಮಾಡಬೇಕು ಆಯಿಲ್ ಏನು ಹಾಕಬಾರ್ದು ಜಸ್ಟ್ ರೋಸ್ಟ್ ಮಾಡಿದರೆ ಸಾಕು ಒಂದೆರಡು ನಿಮಿಷ ಸಣ್ಣ ಉರಿಯಲ್ಲಿ ಒಂದು ನಿಮಿಷ ಫ್ರೈ ಮಾಡಿದ ಕೂಡಲೇ ರೋಸ್ಟ್ ಮಾಡಿದ ಕೂಡಲೇ ಅದು ಪಟಪಟ ಸಿಡಿಯೋಕ್ಕೆ ಶುರುವಾಗುತ್ತೆ ಇವಾಗ ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನಾರ್ಮಲ್ ಜೀರಿಗೆ ನಮಗೆ ರೋಸ್ಟ್ ಮಾಡೋಕ್ಕೆ ಹೋದಾಗ ಯಾವ ರೀತಿ ಅದು ಪಟಪಟ ಸಿಡಿಯುತ್ತಲ್ಲ ಅದೇ ರೀತಿ ಇದು ಕೂಡ ಆಗುತ್ತೆ ಇದನ್ನು ದೊಡ್ಡ ಉರಿಯಲ್ಲಿ ಸ್ಟಾರ್ಟಿಂಗ್ ಕುದಿಸ್ಬೇಕು ಒಂದು ಕುದಿ ಬಂದ ಮೇಲೆ ಸಣ್ಣ ಉರಿಯಲ್ಲಿ ಇಡಬಹುದು ಇವಾಗ ಇದನ್ನು ಸಣ್ಣ ಉರಿಯಲ್ಲಿ ಒಂದು ಐದು ನಿಮಿಷ ಹೊತ್ತು ಕುದಿಸ್ಬೇಕು ಚೆನ್ನಾಗಿ ಇದು ಆ್ಯಕ್ಚುಲಿ ನಮ್ಮ ಡೈಜೆಷನ್ಗೆ ತುಂಬಾ ಒಳ್ಳೆಯದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಇದ್ದರೆ ಕರೆಕ್ಟ್ ಆಗುತ್ತೆ ತುಂಬ ಬ್ಲೋಟಿಂಗ್ ಥರ ಅನಿಸೋದು ಗ್ಯಾಸ್ ತುಂಬಿಕೊಂಡಂಗೆ ಅನಿಸೋದು ಆಗುತ್ತಲ್ಲ ಹೊಟ್ಟೆಯಲ್ಲಿ ಅದಕ್ಕೆಲ್ಲ ತುಂಬಾ ಒಳ್ಳೆಯದು ಹಾಗೆಯೇ ಕೊಲೆಸ್ಟ್ರಾಲ್ ಲೆವೆಲ್ನ ಕೂಡ ನಮ್ಮ ದೇಹದಲ್ಲಿ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಈ ಕಾಳು ಜೀರಿಗೆ ಹಾಗೆಯೇ ನಮ್ಮ ದೇಹದಲ್ಲಿ ಏನು ಟಾಕ್ಸಿನ್ಸ್ ಇರುತ್ತಲ್ಲ ಅಥವಾ ವಿಷಕಾರಿ ಪದಾರ್ಥ ಅಂತ ಹೇಳ್ಬೋದು ಅದನ್ನೆಲ್ಲ ಹೊರಗೆ ಹಾಕೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ ಇದನ್ನು ನಮ್ಮ ಮುಂಚಿನವರೆಲ್ಲ ಯಾವಾಗಲೂ ಯೂಸ್ ಮಾಡ್ತಾಯಿದ್ರು ಅದರ ಕಷಾಯ ರೂಪದಲ್ಲಿ ಅಥವಾ ಬೇರೆ ಬೇರೆ ರೀತಿಯಲ್ಲೆಲ್ಲ ಯೂಸ್ ಮಾಡ್ತಾಯಿದ್ರು ಆ ರೀತಿ ಕೂಡ ಯೂಸ್ ಮಾಡೋದರಿಂದ ಅವರೆಲ್ಲ ಅಷ್ಟು ಹೆಲ್ದಿಯಾಗಿ ಇರ್ತಾಯಿದ್ರು ಆ್ಯಕ್ಚುಲಿ ತುಂಬಾ ಒಳ್ಳೆಯದು ಇನ್ನೊಂದು ವೆರಿ ಇಂಪಾರ್ಟೆಂಟ್ ಬೆನಿಫಿಟ್ ಅಂತ ಹೇಳಿದರೆ ಇದರದ್ದು ನಮ್ಮ ದೇಹದಲ್ಲಿ ಇನ್ಫೆಕ್ಷನ್ಸ್ ಏನಾದರೂ ಆಗುತ್ತಲ್ಲ ನಾವು ನಾರ್ಮಲ್ ಆಗಿ ನಂಜು ಅಂತ ಏನು ಹೇಳ್ತೀವಿ ರಕ್ತದಲ್ಲಿ ಆಗುತ್ತೆ ಹೊಟ್ಟೆಯಲ್ಲಿ ನಂಜಾಗಿ ಅದರಿಂದ ಒಂಥರ ಎಲ್ಲ ಆಗುತ್ತೆ ಕೆಲವೊಬ್ಬರಿಗೆ ಇನ್ನು ಕೆಲವೊಬ್ಬರಿಗೆ ಪದೇ ಪದೇ ಚರ್ಮದಲ್ಲೆಲ್ಲ ಆಗುತ್ತೆ ಅಲ್ವಾ ಒಂಥರ ನಂಜು ಥರ ಗುಳ್ಳೆ ಥರ ಎಲ್ಲ ಇರುತ್ತೆ ತುರಿಕೆ ರ್ಯಾಷಸ್ ಎಲ್ಲ ಆಗುತ್ತೆ ಅದೆಲ್ಲ ಇನ್ಫೆಕ್ಷನ್ಸಿಂದ ಆಗೋದು ಅಥವಾ ನಮ್ಮ ಬ್ಲಡ್ಡಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿದ್ದರೆ ಕೂಡ ಆಗುತ್ತೆ ಸೊ ಆ ಥರ ಇನ್ಫೆಕ್ಷನ್ ಅಥವಾ ನಂಜು ಅಂತ ನಾವೇನು ಹೇಳ್ತೀವಿ ಅದನ್ನು ಹೊರಗೆ ಹಾಕೋದಕ್ಕೆ ಅಥವಾ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಬೆಸ್ಟ್ ಇದು ಆ್ಯಕ್ಚುಲಾಗಿ ನೀವು ಬೇಕಂದರೆ ವಾರಕ್ಕೆ ಒಂದು ಸರಿನಾದರೂ ಕುಡಿಬಹುದು ಜಸ್ಟ್ ವಾರಕ್ಕೆ ಒಂದು ಸರಿ ಕುಡಿದ್ರೆ ಕೂಡ ಅದರ ಬೆನಿಫಿಟ್ ಅಷ್ಟೇ ಸಿಗುತ್ತೆ ನಮಗೆ ಹಾಗೆ ನಾನು ಆವಾಗಲೇ ಹೇಳ್ದಂಗೆ ಇದು ಟಾಕ್ಸಿನ್ಸ್ ಹೊರಗೆ ಹಾಕೋದಕ್ಕೆ ಹೆಲ್ಪ್ ಮಾಡೋದ್ರಿಂದ ನಮ್ಮ ಕಿಡ್ನಿ ಮತ್ತು ಲಿವರ್ಗೆ ತುಂಬಾ ಒಳ್ಳೆಯದು ಟಾಕ್ಸಿನ್ಸ್ ಎಲ್ಲ ಹೊರಗೆ ಹೋಗ್ತಾ ಇದ್ದರೆ ನಮ್ಮ ಕಿಡ್ನಿ ಮತ್ತು ಲಿವರ್ ಎರಡೂ ಕೂಡ ಹೆಲ್ದಿಯಾಗಿ ಇರೋದಕ್ಕೆ ಹೆಲ್ಪ್ ಆಗುತ್ತೆ ಇದು ಚೆನ್ನಾಗಿ ಕುದ್ದಿದೆ ಇವಾಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ ಇದನ್ನ ಸೋಸ್ಕೊಳ್ಬೇಕು ಈ ಥರ ಮಾಡಿ ನಾವು ಕಷಾಯ ರೂಪದಲ್ಲಿ ಕುಡಿಬಹುದು ಇದನ್ನು ಇಷ್ಟು ಒಂದೇ ಸಾರಿಗೆ ಕುಡಿಯೋದು ಬೇಡ ಆಗುತ್ತೆ ಜಸ್ಟ್ ಒಂದು ಅಥವಾ ಎರಡು ಗುಟಕ ಆಗುವಷ್ಟು ಒಂದು ಸಾರಿಗೆ ಕುಡಿದ್ರೆ ಸಾಕಾಗುತ್ತೆ ಯಾಕಂದರೆ ತುಂಬಾ ಸ್ಟ್ರಾಂಗ್ ಇರುತ್ತೆ ಅದು ಜಸ್ಟ್ ಸಣ್ಣ ಲೋಟದಲ್ಲಿ ಅರ್ಧ ಲೋಟ ಆಗುವಷ್ಟು ಕುಡಿದ್ರೆ ಸಾಕಾಗುತ್ತೆ ಒಂದು ಅಥವಾ ಎರಡು ಗುಟ್ಟಕ್ಕೂ ಕುಡಿದ್ರೆ ಸಾಕಾಗುತ್ತೆ ವಾರದಲ್ಲಿ ನೀವು ಒಂದು ಅಥವಾ ಎರಡು ಸಾರಿ ಮಾಡಿ ಕುಡಿಬಹುದು ಪ್ರತಿದಿನ ಕುಡಿಬೇಕಂತ ಏನು ಇಲ್ಲ ಮಕ್ಕಳಿಗೆ ಕೂಡ ಕೊಡ್ಬೋದು ಮಕ್ಕಳಿಗಾದರೆ ಜಸ್ಟ್ ಒಂದು ಸ್ಪೂನ್ ಕೊಟ್ಟರೆ ಸಾಕಾಗುತ್ತೆ ಒಂದು ಟೀ ಸ್ಪೂನ್ ಆಗುವಷ್ಟು ಕೊಟ್ಟರೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಇಫೆಕ್ಟಿವ್ನೆಸ್ ಜಾಸ್ತಿ ಇಲ್ಲ ಆದರೆ ನೀವು ಎನಿ ಟೈಮ್ ಆಫ್ ದಿ ಡೇ ತೊಗೊಳ್ಬಹುದು ಏನೂ ಪ್ರಾಬ್ಲಮ್ ಇರೋದಿಲ್ಲ ಕಾಳು ಏರಿಗೆಯಿಂದ ಮಾಡುವಂತಹ ಈ ಕಷಾಯದ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ ನಾಳೆ ಇನ್ನೊಂದು ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ ಥ್ಯಾಂಕ್ ಯು